ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರನ್ನ ಗಮನಿಸಿದ್ದೇನೆ, ರೈತರನ್ನ ಗಮನಿಸಿದ್ದೇನೆ, ಯುವಕರನ್ನ ಗಮನಿಸಿದ್ದೇನೆ. ಈಗ ನಿನ್ನೆನೋ ಮೊನ್ನೆನೋ ನೀವು ಗಮನಿಸಿರ್ಬೇಕು, ನಾವು ಪ್ರಜಾಧ್ವನಿ ಪ್ರಾರಂಭ ಮಾಡಿದಾಗ ನಿಮಗೆಲ್ಲ ನಿಮ್ಮ ಮನೆ ಬೆಳಗಬೇಕು ಅಂತ ಹೇಳಿ ಇವತ್ತು ನಾವು ಜ್ಯೋತಿ ಬೆಳಗಿಸ್ತೋ. ಇಲ್ಲಿ ಜ್ಯೋತಿ ಬೆಳಗಿಸಿದಾಗ ನಿಮ್ಮ ಮನೆ ಬೆಳಗಬೇಕು ಅಂತೇಳಿ ಬೆಲೆ ಏರಿಕೆ ಜಾಸ್ತಿ ಆಗಿದೆ, ನಿಮ್ಮ ಬೆಲೆ ತತ್ತರಿಸ್ತಾ ಇದ್ದೀರಿ ಅಂತ ಹೇಳಿ ನಾವು ನಿಮಗೆ ಪ್ರಜಾ 200 ಯೂನಿಟ್ವರೆಗೂ ಉಚಿತವಾಗಿ ಝೀರೋ ಬಿಲ್ ಕೊಡ್ತೀವಿ ಅಂತೇಳಿ ನಾವು ಘೋಷಣೆ ಮಾಡ್ದೋ. ನಾವಿನ್ನ ಸರ್ಕಾರ ರಚನೆ ಮಾಡಲಿಲ್ಲ. KRC ಅವರು BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವ್ರದ್ದೇನೋ ಚರ್ಚೆ ಮಾಡಿ ಅವರು ಕರೆಂಟ್ ಬಿಲ್ನ ಜಾಸ್ತಿ ಮಾಡಿಬಿಟ್ರು. ಅದಕ್ಕೆ ಹೇಳಿದ್ರು, ಈ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಉಚಿತವಾಗಿ ಕರೆಂಟ್ ಕೊಡ್ತೀವಿ ಅಂತೇಳಿ ನಿಮ್ಮ ಹತ್ರ ಎಲ್ಲ ಫ್ರೀ ಕೊಡ್ಬೇಕಾಯ್ತದೆ ಅಂತ ಬೇರೆಯವ್ರ ಹತ್ರ ಜಾಸ್ತಿ ತೆಗೆದುಕೊಂಡು ಮಾಡಿಬಿಟ್ರು ಸಿದ್ದರಾಮಯ್ಯನವ್ರ ಸರ್ಕಾರ ಅಂತೇಳಿ ಏನು ಆರೋಪ ಮಾಡಿದ್ದು ಮಾಡಿದ್ದೆ. ಪಾಪ ನಮ್ಮ ಜಾರ್ಜ್ಗೆ ಹೊಸ್ದಾಗಿ ಮಂತ್ರಿ ಆಗವ್ರೆ, ಏನು ಉತ್ತರನೇ ಕೊಡೋಕ್ಕಾಗಿಲ್ದಂಗೆ ಏನು ಬಡ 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 ಅಂತ ಇದ್ದು. ಈಗ ನಾವು 1,56,00,000 ಜನರಿಗೆ ಯಾರಿಗೂ ಕರೆಂಟ್ ಬಿಲ್ಲನ್ನು ತೆಗೆದುಕೊಳ್ತಾ ಇಲ್ಲ. ಇನ್ನು ಕೆಲವರು ಇದ್ರು 200 ಯೂನಿಟ್ಕಿನ್ನ ಮೇಲ್ಗಡೆ ಇದ್ದವರು, ಇನ್ನು ಕೆಲವರು ಇದ್ರು ಫ್ಯಾಕ್ಟ್ರಿ ನಡೆಸ್ತಾ ಇರೋರು, ಇನ್ನಿದ್ರು ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಅವರು. ಅವ್ರಿಗೆ 50 ರೂಪಾಯಿ 100 ರೂಪಾಯಿ ಒಂದೊಂದು ಯೂನಿಟ್ಗೆ 100 ಪೈಸೆ, 1 ರೂಪಾಯಿ 50 ಪೈಸೆ. ನಿನ್ನೆ ಎಲ್ಲ ಮೊನ್ನೆ ಕರೆಂಟ್ ಬಿಲ್ಲು ಕಡಿಮೆ ಆಯ್ತಲ್ಲ, ಇದಕ್ಕೇನು ಹೇಳ್ತಾರೆ ಅಪೋಸಿಷನ್ ಪಾರ್ಟಿಯವರು, ಏನ್ ಹೇಳ್ತಾರೆ ಅಶೋಕ್ರವರು, ಏನ್ ಹೇಳ್ತಾರೆ ಕುಮಾರಸ್ವಾಮಿ ಅವರು? ಇದು ಉತ್ತರವನ್ನು ನೀವು ಕೇಳಬೇಕು. ನಾವು ಸಾಮಾನ್ಯ ಜನರಿಗೆ 200 ಯೂನಿಟ್ ಉಚಿತವಾಗಿ ಕೊಡೋದಲ್ಲದೆ ಬೇರೆ ಉದ್ಯೋಗವನ್ನು ಮಾಡ್ಕೊಂಡು ಬಂದಂಥ ಫ್ಯಾಕ್ಟ್ರಿಯವ್ರಿಗೂ ಕೂಡ ಈ ಸರ್ಕಾರ ಆಡಳಿತದಲ್ಲಿ ಬಿಗಿಯಿಂದ ಇಟ್ಕೊಂಡು ಇವತ್ತು ಎಲ್ಲರಿಗೂ ಕೂಡ ಸಹಾಯ ಮಾಡಲಿಕ್ಕೆ, ಏನು ನಮ್ಮ ಇಂಡಸ್ಟ್ರೀಸ್ ಎಲ್ಲ ಬರಲಿಕ್ಕೆ, ವಿದ್ಯುತ್ ಶಕ್ತಿಯನ್ನು ಕಡಿಮೆ ಮಾಡಿ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ, ಇವತ್ತು ಬಂಡವಾಳವನ್ನು ಮೂಡಲಿಕ್ಕೆ ಈ ಸರ್ಕಾರ ಮಾಡ್ತಾರಂಥ ಕೆಲಸ ನಿನ್ನೆ ಎಲ್ಲ ಮೊನ್ನೆ ನಮ್ಮ KRC ಅವರು ತೆಗೆದುಕೊಂಡಂಥ ತೀರ್ಮಾನನೇ ಒಂದು ಸಾಕ್ಷಿ ಅಂತ ಇವತ್ತು BJP ಅವ್ರಿಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ ಅಂತ, ಅವಕಾಶ ಮಾತ್ರ ಕೊಡ್ತಾನೆ ಅಂತೇಳಿ. ಇವತ್ತು ನಾನು ಇಲ್ಲಿಗೆ ಬಂದ ತಕ್ಷಣ ನಾನು ಪ್ರತಿ ವರ್ಷನೂ ಕೂಡ ಆ ತಾಯಿ ಅವಕಾಶ ಸಿಕ್ಕಿದಾಗ ಕನಿಷ್ಠ ಒಂದು ವರ್ಷಕ್ಕೊಂದ್ಸತಿ ಯಾರು ಯಾವಾಗಾರು ನೀವು ಬಾಗಿಲು ತೆರೆದಾಗ ಆ ತಾಯಿ ಹಾಸನಾಂಬೆಗೂ ಕೂಡ ನಮಸ್ಕಾರ ಮಾಡಿ ಹೋಗುವಂಥ ಒಂದು ಸಂಪ್ರದಾಯನ ಇಟ್ಕೊಂಡಿದ್ದೇನೆ. ಈಗೂ ಕೂಡ ಆ ತಾಯಿನ ನಾನು ನೆನೆಸ್ಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತೇನೆ, ಹಾಸನಾಂಬೆ ತಾಯಿನ. ಹೋದ ವರ್ಷ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಜಿಲ್ಲಾಧಿಕಾರಿಗಳ ಮುಖಂಡತ್ವದಲ್ಲಿ, ರಾಜಣ್ಣವರ ನಾಯಕತ್ವದಲ್ಲಿ ಇವತ್ತು ಬಹಳ ಚೆನ್ನಾಗಿ ಲಕ್ಷಾಂತರ ಜನ ಆಕರ್ಷಣೆ ಮಾಡಿದ್ದು, ಪೊಲೀಸವರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದು ನಾವೆಲ್ಲ ಗಮನಿಸಿದ್ದೇವೆ. ನಮಗೆ ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋರು. ನಾವು ಅದನ್ನೇ ದೊಡ್ಡ ಬಿಂಬಿಸ್ಕೊಂಡು ನಾವು ರಾಜಕಾರಣ ಮಾಡೋರಲ್ಲ. ದೇವರು, ದೇವಸ್ಥಾನ ಎಲ್ಲ ಆಸ್ತಿ. ಇವತ್ತು ನಮ್ಮ ಸರ್ಕಾರ ಒಂದು ಬಿಲ್ ತೆಗೆದುಕೊಂಡು ಬಂತು. ಏನ ಬಿಲ್ಲು ಅಂತ ಅಂದರೆ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಒಂದು 10% ದುಡ್ಡನ್ನ ಜಾಸ್ತಿ ಬಂದಾಗ, ಈಗ ನಮ್ಮೂರು ಕಬ್ಬಾಳಮ್ಮಂದಲ್ಲೂ ಈಗ ಸ್ವಲ್ಪ ಜಾಸ್ತಿ ಬರೋಕ್ಕೆ ಶುರು ಆಗಿದೆ. ಸಣ್ಣ ಸಣ್ಣ ದೇವಸ್ಥಾನ, ಊರಿನ ಗುಡಿಗಳಿರ್ತಾವಲ್ಲ, ಆ ಗುಡಿಗಳಿಗೆ ಸ್ವಲ್ಪ ದುಡ್ಡು ಕೊಡೋವಂಥದ್ದು. ಪಾಪ ಅರ್ಚಕರು, ಪಾಪ ಅವ್ರಿಗೆಲ್ಲ ಏನು ಮಾಡ್ತೀರಿ, ಆ ಕೆಲವ್ರಿಗೆ ಆದಾಯ ಇಲ್ಲ, ಸಣ್ಣ ಸಣ್ಣ ಅರ್ಚಕರು, ಅವ್ರ ಅರ್ಚಕರೆಲ್ಲ ಬಂದು ಕೇಳ್ಕೊಂಡ್ರು ನಮ್ಮ ಸರ್ಕಾರಕ್ಕೆ, ಬಂದು ಕೇಳ್ಕೊಂಡ್ರು, ನಮಗೆ ಹೊಟ್ಟೆ ಪಾಡಿಗೆ ನೀವು ಸಹಾಯ ಮಾಡಿ ಅಂತೇಳಿ, ಹೊಟ್ಟೆ ಪಾಡಿಗೆ ಸಹಾಯ ಮಾಡಿ ಅಂತೇಳಿ ಅರ್ಚಕರು ಕೇಳ್ಕೊಂಡ್ರು ಅಂತ ರಾಮಲಿಂಗಾರೆಡ್ಡಿ ಅವರು ಮುಖ್ಯಮಂತ್ರಿಗಳ ಹತ್ರ ನಮ್ಮ ಹತ್ರ ಎಲ್ಲ ಮಾತಾಡಿ.